ನಮ್ಮೂರಿನ ನಾರಪ್ಪಣ್ಣ ಅಂತ ಇವರು. ಇವ್ರೇನಪ್ಪ ಅಂತಂದ್ರೆ ನಮ್ಮೂರಾಗೆ ನಾನು ನೋಡಿದ ಪೈಕಿ ಇವರೇ ಕುಸ್ತಿಪಟು. ಎಲ್ಲೆಲ್ಲಿ ನೀವು ಅಂದ್ರೆ ಏನಾರ ಪಂದ್ಯಾವಳಿಗೆಲ್ಲ ಹೋಗಿದ್ಯಾ?
ಹಾಂ, ಹೋಗೇನಿ ರೀ.
ಎಲ್ಲೆಲ್ಲಿ ಹೋಗಿದ್ದಿ?
ಹಂಪಿ, ಮೈಸೂರು.
ಹಾಂ, ಎಷ್ಟು ಗೆದ್ದಿದೆ ಅಣ್ಣ?
ಕೆಲವು ಸತಿ ಸೋತವಿ, ಕೆಲವು ಸತಿ ಗೆದ್ದವಿ.
ಹಾಂ, ಅಂದರೆ ಇಲ್ಲಿಂದ ಏನು ಹೆಂಗೆ ಗುರುತಿಸ್ಕಂಡು ನೀನು?
ಅದ ಇಲ್ಲಿ ನಮ್ಮ ಚಿಗಟೇರ್ಯಾಗ ಗರಡಿ ಮನೆ ಇತ್ತಲ್ಲ, ಅರ್ಧಾಗ ಆಡ್ಕೊಂತ ಆಡ್ಕೊಂತ ಮತ್ತು.
ಹಾಂ, ಅಂದರೆ ಪೈಲ್ವಾನ್ಗಳು ಇದ್ರ ನಮ್ಮೂರಲ್ಲಿ?
ಹಾಂ, ಇದ್ರು ಇದ್ರು ಇದ್ರು.
ಅಂದರೆ ಅಂದ್ರೆ ನಿಮಗಿನ ನಿಮಗೆ ಕಲಿಸ್ತಾರೆ ಯಾರು?
ನಮಗೆ ಕಲಿಸ್ತಾರು ಅಲ್ಲಿ ಇದು ಇಲ್ಲಿ ಸ್ವಲ್ಪ ಕಲ್ತ್ಕೊಂಡ್ರಿ ಹರಪನಹಳ್ಳಿ ಸುರೇಶ್.
ಅಲ್ಲಲ್ಲ, ಅಂದ್ರೆ ಇಲ್ಲಿ ಯಾರು ನಿಮಗೆ ಗುರುಗಳು ಅಂತಾರ ಏನಾರು ನಮ್ಮೂರಾಗ ಯಾರು ಇದ್ರ ಅವಾಗ?
ನಮ್ಮೂರಾಗ ಅಂತ ಇದು ಯಾರು ಇದ್ದಿಲ್ಲ ರೀ.
ಮತ್ತೆ ಅದು ನೀವು ಹೆಂಗ್ ಕಲ್ತ್ರಿ?
ಫ್ರೆಂಡ್ ಸರ್ಕಲ್ಲಾಗ ನಾವು ಹುಡುಗ್ರು ಏನಿದ್ವಲ್ಲ, ನಾವು ಕಲ್ತ್ಕೊಂಡು ಗರಡಿ ಮನೆಗೆ ಹೋಗಿ ಆಡಿ ಮತ್ತೆ ತಿರುಗಿ ನೆಕ್ಸ್ಟ್.
ಹಾಂ ಹಾಂ, ಅಂದ್ರೆ ಈಗೇನು ನಾರಪ್ಪನ ಗುಡಿ ಮುಂದೇನು ಗರಡಿ ಮನೆ ಇತ್ತಲ್ಲ, ಅಲ್ಲೇ ಕಲ್ತಿರೋದು.
ಅದೇ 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 ಅದಾಗ
ಅಂದ್ರೆ ಅಲ್ಲಿ ನೀವು ಏನು ಯಾವ ಟೈಮ್ನಾಗ ನೀವು ಹೋಗ್ಬಿಟ್ಟು ಅದನ್ನ ಅಭ್ಯಾಸ ಮಾಡ್ತಿದ್ರಿ?
ಡೈಲಿ ಆರು ಗಂಟೆ ಅಲ್ಲ, ಸಾಯಂಕಾಲ ಆರು ಗಂಟೆಗೆ ಹೋಗಿ ಎಂಟು ಒಂಬತ್ತು ಗಂಟೆ ತನಕ ಅಭ್ಯಾಸ ಮಾಡಿ ಮತ್ತೆ ಬರ್ತಿದ್ರು.
ಬೆಳಿಗ್ಗೆ ಆರು ಗಂಟೆಗೆ. ಹಾಂ ಹಾಂ ಹಾಂ,
ಮತ್ತು ಅಲ್ಲಿಂದ ನೆಕ್ಸ್ಟ್ ನಾನು ಹರಪನಹಳ್ಳಿ ತಾಲೀಮಿಗೆ ಹೋದೆ ರೀ. ಅಲ್ಲಿ ಹರಪನಹಳ್ಳಿಯವ್ರು ನಮಗೆ ಭಾರಿ ಹೆಲ್ಪ್ ಮಾಡಿದರು.
ಅಭ್ಯಾಸ ಮಾಡೋಕ್ಕಾಗಿನೇ ಅರ್ಪಣೆಗೆ ಹೋಗ್ತಿದ್ದಿದ್ದು.
ಅಭ್ಯಾಸ ಮಾ ಹೌದು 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 ಅಭ್ಯಾಸ ಮಾಡೋಕ್ಕಾಗಿ ನಾನು ಇದಕ್ಕೆ ಹರಪನಹಳ್ಳಿಗೆ ಹೋದ್ರಿ.
ಹಾಂ ಹ್ಞೂ,
ಅಲ್ಲಿ ಅಲ್ಲೇ ನನಗೆ ಭಾಳ ಹೆಲ್ಪ್ ಮಾಡಿದರು ಹರಪನಹಳ್ಳಿ ಹುಡುಗರು.
ಅಂದ್ರೆ ಅಲ್ಲಿ ಏನಾರು ಪ್ರೋತ್ಸಾಹ ಅಂದ್ರೆ ಎಲ್ಲ ಸಪೋರ್ಟ್ ಎಲ್ಲ ಅಲ್ಲೇ ಸಿಕ್ಕತ್ತೆ.
ಹೌದು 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 ಎಲ್ಲ ಸಪೋರ್ಟ್ ಎಲ್ಲ ಹರಪನಹಳ್ಳಿ ಭಾಳ ಹುಡುಗರು ಹೆಲ್ಪ್ ಮಾಡಿದರು.
ಹಾಂ
ಅವ್ರ ಮನೆಗೊಳಗೆ ಊಟ ಮಾಡಿಸಿದ್ರು, ಅಲ್ಲೇ ಮಕ್ಕಂತಿದ್ದೆ.
ಹಾಂ ಹಾಂ
ಮತ್ತು ಅಲ್ಲಿದ್ದ ದೊಡ್ಡ ದೊಡ್ಡ ಕುಸ್ತಿ ಅದಾವ ಅಂದ್ರೆ ನಾನು ಧಾರವಾಡಕ್ಕೆ ಹೋಗಿದ್ರಿ.
ಹಾಂ
ಧಾರವಾಡದಾಗ ವಿದ್ಯಾನಗರ ಕಾಳಿಕಾಂಬ ಹಾಸ್ಟ್ಲ್ ಐತಲ್ರಿ, ಅಲ್ಲಿ ಮಾರುತಿ ತಾಲೀಮ್ ಅಂತ ಐತ್ರಿ.
ಹಾಂ ಹಾಂ. ಈಗ ಅಣ್ಣ ಅಂದ್ರೆ ಈಗಲೂ ಕುಸ್ತಿ ಮಾಡ್ಕೊಂಡಿದ್ದೀರಾ ಅಥವಾ ಏನು ಕೆಲಸ ಈಗ?
ಈ ಈಗ ಹೊಲ ಮನೆ ಕೆಲಸ ಮಾಡ್ಕೊಂಡು ಹಂಗೆ ಸ್ವಲ್ಪ ಕುರಿಗಳು ಅದಾವೆ ರೀ, ಕುರಿಗಳು ಸಾಕ್ಯಂಡು.
ಹಾಂ ಹಾಂ, ಅಂದ್ರೆ ನಾನು ಕೇಳ್ಪಟ್ಟೆ ಕುರಿ ಶೆಡ್ಡನ್ನು ಮಾಡಿರಿ.
ಹಾಂ, ಅದಾವೆ ರೀ, ಕುರಿ ಕುರಿ ಶೆಡ್ ಐತ್ರಿ.
ಹಾಂ, ಕುರಿ ಶೆಡ್ಡನ್ನು ಮಾಡ್ಕೊಂಡು ಅಂದ್ರೆ ಅದು ಹೆಂಗಿದೆ ಈಗ ಕೆಲಸ ಅದೆಲ್ಲ?
ಹಾಂ, ಅದೇ ಚೆನ್ನಾಗಿ ಅದಾವೆ ರೀ ಕುರಿ ಶೆಡ್ ಮಾಡ್ಕೊಂಡು ಸೊ
ಹಾಂ, ಅಂದ್ರೆ ಕುಸ್ತಿಪಟು ಅಂದ್ರೆ ಚಿಗಟೇರಿಗೆ ಅಲ್ಲಿಗೆ ನಿಮ್ಮದೇ ಲಾಸ್ಟ್ ಅನ್ಕೊಂಡ್ರಿ.
ಹಾಂ, ನಮ್ಮದೇ ಲಾಸ್ಟ್ ರೀ.
ಹಾಂ
ಮತ್ತು ಈಗ ಹುಡುಗ್ರು ಅದಾವೆ ರೀ, ಅವಾಗ ಅವಾಗ ಆಡ್ಕೊಂಡು ಅಲ್ಲಿ ಇಲ್ಲಿ ಕುಸ್ತಿದ್ದಾಗ ಹೋಗಿ ಹೊಡ್ಕೊಂಬರ್ತಾರೆ ರೀ.
ಹಾಂ,
ಡೈಲಿ ತಾಲೀಮ್ ಮಾಡೋರು ಕ ಸ್ವಲ್ಪ ಕಮ್ಮಿ ರೀ ಈಗ.
ಕಡಿಮೆ ಕಡಿಮೆ ಡೈಲಿ ತಾಲೀಮಂತೂ ಯಾರು ಮಾಡ್ತಾ ಇಲ್ಲ.
ಹೌದೌದು, ಏ ಮಾಡ್ತಾಯಿಲ್ಲ ಮಾಡ್ತಾಯಿಲ್ಲ ಮಾಡ್ತಾಯಿಲ್ಲ.
ಹಾಂ ಹಾಂ, ಪ್ರಶಸ್ತಿಗಳು ಯಾವ್ಯಾವ ಬಂದವಣ್ಣ?
ಹಾಂ, ಬಂದವೆ ರೀ, ಬಂದವು.
ಏನೇನು ಬಂದವು?
ಬೆಳ್ಳಿ ಕಡಗ, ಸ್ವೀಲ್ಡು.
ಹಾಂ, ಶೀಲ್ಡ್ಗಳು.
ಹ್ಞೂ ಹಾಂ, ಬಂದವೆ ರೀ.
ಅಂದರೆ ವಯಸ್ಸಿನಾಗಿದ್ದಾಗ ಎಲ್ಲ ಮಾಡಿದಿರಿ ಅಂದ್ರೆ.
ಹಾಂ, ಮಾಡೇವಿ ರೀ. ಈಗ ಒಳ್ಳೊಳ್ಳೆ ಇದು ಅದಾವೆ ರೀ, ಬಹುಮಾನ ಅದಾವೆ.
ಹಾಂ
ಅವು ನಾವು ಆಡಕ್ಕಾರ ಅಷ್ಟೊಂದು ಬಹುಮಾನ ಇದ್ದಿಲ್ಲ. ಒಂದು ಬೆಳಗ್ಗೆ ಕ ಬೆಳ್ಳಿ ಕಡಗ ಅಂತಂದು ಕೊಡೋರು.
ಹಾಂ
ಈಗೆಲ್ಲ ಗದಿ, ಬೈಕು, ಮತ್ತು ಒಟ್ಟು ಹೋಗ ಈಗ ಚೆನ್ನಾಗೈತೆ, ಒಳ್ಳೆ ಇದು ಕೊಡ್ತಾರೆ.
ಹಾಂ,
ಅವಾಗೇನು ಅಷ್ಟು ಎಲ್ಲ ಐತ್ರಿ, ಎಲ್ಲ ಐತ್ರಿ, ಎಲ್ಲ ಐತ್ರಿ.
ಅಂದರೆ ಈಗ ಸಪೋರ್ಟು ಎಲ್ಲ ಚೆನ್ನಾಗೈತೆ. ಅಂದರೆ ಮುಂಚೆ ನೀವು ಕಲಿಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಏನು ಸಪೋರ್ಟ್ ಇಲ್ಲ.
ನಮಗೆ ಏನಿದ್ದಿಲ್ಲ ರೀ. ನಾನು ಕುಸ್ತಿ ಆಡ್ಬೇಕಂತಂದು ಗಡ ಹರಪನಹಳ್ಳಿಗೆ ಹೋಗಕ್ಕೆ ನನಗೆ ದುಡ್ಡು ಇರ್ತಿದ್ದಿಲ್ಲ. ಅವಾಗೆಲ್ಲ ಕಷ್ಟ ಕಾಲ.
ಹಾಂ ಹಾಂ ಹಾಂ
ಇಲ್ಲಿ ರಮೇಶ್ ಅಣ್ಣ ಅಂತ ಇದ್ದ, ಮೊನ್ನೆ ಈಗ ಒಂದು ವರ್ಷ ಆತಪ್ಪ ತೀರ್ಕೊಂಡಾತ.
ಹಾಂ, ಹ್ಞೂ ಹ್ಞೂ
ಆತ ನನಗೆ ಡೈಲಿ ಹತ್ತು ರೂಪಾಯಿ ಕೊಡ್ತಿದ್ದ. ಹಾಂ, ಹೌದೌದು.
ಹ್ಞೂ, ಅಂದರೆ ತಾಲೀಮು ಕುಸ್ತಿಪಟು ನಮ್ಮೂರು ಕುಸ್ತಿಪಟು ಅಂದ್ಬಿಟ್ಟು ಅವರು ಫಸ್ಟ್ ಚಾರ್ಜ್ ಎಷ್ಟಿತ್ತಣ್ಣ?
ಹ್ಞೂ, ಆತ ಭಾಳ ನನಗೆ ಐದು ರೂಪಾಯಿ ಇತ್ತಪ್ಪ ಅವಾಗ.
ಅಂದ್ರೆ ಹೋಗಕ್ಕೆ ಐದು ರೂಪಾಯಿ, ಬರಕ್ಕೆ ಐದು ರೂಪಾಯಿ ಬಸ್ ಚಾರ್ಜ್.
ಹೋಗಕ್ಕೆ ಐದು ರೂಪಾಯಿ, ಬರೋಕೆ ಐದು ರೂಪಾಯಿ Bus charge.
ಹಾಂ ಹಾಂ ಹಾಂ
ಆತ ನನಗೆ ಭಾಳ ಹೆಲ್ಪ್ ಮಾಡ್ತಿದ್ದ.
ಹಾಂ.
ಪಾಪ.
ಅಂದ್ರೆ ಏನಾದರೂ ಚಿಕ್ಕಟೇರಿಗೂ ಏನಾರು ಪಂದ್ಯಗಳು ಇರ್ತಿದ್ವಾ? ಅಂದ್ರೆ ನೀವು ಹುಡುಗರು ಹುಡುಗರು ಈಗ ಏನು ಕಲಿತೀನಿ ಅಂತಂದ್ರಲ್ಲ, ಹಂಗೇನಾದ್ರು ನೀವು ಅಂದ್ರೆ ಹುಡುಗರು ಹುಡುಗರು ಏನಾರು ಆಡಿದ್ದು ಅಂದ್ರೆ ಏನಾರು ಇಲ್ಲಿ ಏನಾರು ಪಂದ್ಯಗಳನ್ನ ಆಡ್ತಿದ್ರ?
ಇಲ್ಲ ತಾ ಹ್ಞೂ ಮತ್ತೆ ಇಲ್ಲೇ ಇಲ್ಲ, ಹಂಗೆ ಏನು ಇಲ್ಲಪ್ಪ. ಇಲ್ಲಿ ಯಪ್ಪ ಇದು ಏನು ಇದ್ದಿಲ್ಲ. ಅದು ತಾಲೀಮ ಗಳ್ಳಿ ಮನೆಗೆ ಒಂದು ಆಡ್ತಿದ್ವಿ.
ಹಾಂ.
ನೆಕ್ಸ್ಟ್ ಇಲ್ಲಿ ಉಗೋದೆಗಂತಂದು ಆಡ್ತಿದ್ವಿ.
ಎಲ್ಲಿ ಎಲ್ಲಿಗೆ?
ಇಲ್ಲೇ ರಾ ಈ ನಾರಪ್ಪನ ಗುಡಿಯಿಂದ ಒಂದು ಇನ್ನೂರು ಮೀಟ್ರ್ ರಾಮಲಿಂಗಪ್ಪನ ಗುಡಿತಾಗ ಆಡ್ತಿದ್ವಿ.
ರಾಮಲಿಂಗಪ್ಪನ ಗುಡಿ. ಹಾಂ.
ಅಂದ್ರೆ ಹಂಗೆ ಹುಡುಗ್ರೆಲ್ಲ ಸುಮ್ಮನೆ ಈಗ ಬಂದಾರ ಬಂದಿರ್ತಾರಲ್ಲ ಹೊರ್ಗಡೆರು, ಅವ್ರ ಖುಷಿಗೋಸ್ಕರ ನಮ್ಮ ನಮ್ಮರ ಜ ಕುಸ್ತಿ ಆಡ್ಕೊಂಡು ಮತ್ತೆ ಮನೆಗೆ ಬರ್ತಿದ್ವಿ.
ಹ್ಮ್ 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 ಹ್ಮ್. ಅಂದ್ರೆ ಅಲ್ಲಿ ಏನಾರು ಪ್ರೈಸ್ ಥರ ಏನಾರು ಇಡ್ತಿದ್ರ?
ಇಲ್ಲ ಇಲ್ಲ, ಆ ಥರ ಏನಲ್ಲ ಆತ.
ಅಂದ್ರೆ ಏನು ಯುಗಾದಿ ಟೈಮ್ನಾಗ ಅಥವಾ ಯಾವಾಗ?
ಈಗ ಯುಗಾದಿ ಟೈಮ್ನಾಗ ಆಡ್ತಿದ್ವಿ. ಹೌದು ಹೌದು.
ಯುಗಾದಿ ಟೈಮ್ನಾಗ ಏನೋ ಹೊಸ ವರ್ಷ ಅಂದ್ಬಿಟ್ಟು Chigateri ಗ್ರಾಮಸ್ಥರೆಲ್ಲರೂ ಬಂದು ನೋಡೋರ?
ಹಾಂ, ಹೌದು ಹೌದು, ನೋಡೋರು ನೋಡೋರು ನೋಡೋರು.
ಹಾಂ ಹಾಂ ಹಾಂ. ಅನ್ ಅಂದ್ರೆ ಅಂದ್ರೆ ಅದು ಏನು ಚಿ ನಾರಪ್ಪನ ಗುಡಿಯಿಂದ ಒಂದು ಇನ್ನೂರು ಮೀಟ್ರ್ ದೂರದಾಗ ಐತ, ಅಂದ್ರೆ ರಾಮಲಿಂಗಪ್ಪನ ಗುಡಿ.
ಅಲ್ಲ, ಇನ್ನೂರು ಮೀಟ್ರ್ ದೂರದಾಗ ರಾಮಲಿಂಗಪ್ಪನ ಗುಡಿದಾಗ ಆಡ್ತಿದ್ವಿ.
ಅಂದ್ರೆ ಅಲ್ಲಿ ಎಲ್ಲ ಬಯಲ್ ಜಾಗ, ಅಂದ್ರೆ ಜನ ನಿಂತ್ಕೊಂಡು ನೋಡಂಗೆಲ್ಲ ಚೆನ್ನಾಗಿ ವ್ಯವಸ್ಥೆ ಐತೆ.
ಹಾಂ ಹಾಂ ಹಾಂ, ಐತೆ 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 ರೀ.
ಹಾಂ ಹಾಂ ಹಾಂ.